ಹಲೋ ಗೆಳೆಯರೇ, welcome back to my channel. ನೀವು ನೋಡ್ತಾ ಇದ್ದೀರಾ Kannada Informer 2004, ಅಂದರೆ ನಾನು ನಿಮ್ಮ ಅಬಿಬಿ. ಇಷ್ಟು ದಿನ ಎಲ್ಲೋಗಿದ್ನಪ್ಪ, ಇವನು ಕಣ್ಣಿಗೆ ಕಂಡಿರಲಿಲ್ಲ, ಇವನು ವಾಯ್ಸ್ ಕೂಡ ಕೇಳಿರಲಿಲ್ಲ ಅಂತ ಕೇಳೋರಿಗೆ ನಿಮ್ಮೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಇನ್ಮೇಲೆ ನಾನು ಡೈಲಿ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಅದೇ ರೀತಿ ನೋಡೋದಾದರೆ ನಿಮಗೆ ಇನ್ನೊಂದು ಹೆವಿ ಗುಡ್ ನ್ಯೂಸ್ ಅನ್ನೋದನ್ನ ಹೇಳೋದಕ್ಕೆ ಬಂದಿದ್ದೀನಿ. ಏನಪ್ಪ ಗುಡ್ ನ್ಯೂಸ್ ಅಂತ ಅನ್ನೋದಾದರೆ, ನಿಮ್ಮ ಎಲ್ಲರ ಖಾತೆಗೆ ಗೃಹಲಕ್ಷ್ಮಿ ಹಣ ಅಂದರೆ ಎರಡು ಕಂತಿನ ಹಣ ಬರ್ತಿದೆ. ಯಾವಾಗ ಅಂತೇಳಿ ಎಲ್ಲ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಲ್ವಾ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಆಲ್ಗೆ ಸೆಟ್ ಮಾಡಿ ಇಟ್ಕೊಳ್ಳಿ. ಯಾಕಪ್ಪ ಅಂದರೆ ನಾನು ಯಾವಾಗಲೇ ವೀಡಿಯೋ ಮಾಡೋಕ್ಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಷನ್ ಬಂದು ತಲುಪುತ್ತೆ. ಇನ್ನೇನು ನಾಳೆಯಿಂದ ಗೌರಿ ಗಣೇಶನ ಹಬ್ಬ ಸ್ಟಾರ್ಟ್ ಆಗ್ತಾಯಿದೆ. ನಾಳೆ ಗೌರಿ ಹಬ್ಬ, ನಾಡ್ದು ಗಣೇಶನ ಹಬ್ಬ. ಇದರ ಬ್ಯುಸಿಲಿ ನಿಮಗೆ ಒಂದು ಒಳ್ಳೆ ಗುಡ್ ನ್ಯೂಸನ್ನು ಹೇಳಕ್ಕೆ ಬಂದಿದ್ದೀನಿ. ಈ ಹಬ್ಬದ ದಿನ ನಿಮಗೆ ಎಲ್ಲರ ಅಕೌಂಟಿಗೂ, ಅಂದರೆ ಇವತ್ತು ತಪ್ಪಿದರೆ ನಾಳೆ ನಿಮ್ಮ ಅಕೌಂಟಿಗೆ 2000 ಬಂದು ಬೀಳ್ತಾ ಇದೆ ಗುರು. ಎರಡಲ್ಲ ಅಂದರೆ 4000 ಬೀಳ್ತಾ ಇದೆ. ನಮಗೆ ಸಿಕ್ಕಿರೋ ಇನ್ಫಾರ್ಮೇಷನ್ 2000, ಅಂದರೆ ನಮಗೆ ಸರ್ಕಾರದಿಂದ ಇನ್ನೊಂದು ಇನ್ಫಾರ್ಮೇಷನ್ ಸಿಕ್ಕಿರೋದು 4000 ಬೀಳುತ್ತೆ ಅಂತ. ನಾಳೆ ಗೌರಿ ಹಬ್ಬದ ದಿನ ಬೀಳ್ಬೋದು, ಇಲ್ಲ ಅಂತಂದರೆ ನಾಳೆ ಹಬ್ಬದ ಪ್ರಯುಕ್ತ ಇವತ್ತೇ ಹಾಕ್ಬೋದು. ನಾಳೆ ಯಾಕಂದರೆ ಸರ್ಕಾರ ರಜೆ ದಿನ ಇರೋದ್ರಿಂದ ನಾಳೆ ಹಾಕೋದು ಸ್ವಲ್ಪ ಕಡಿಮೆ ಅನಿಸುತ್ತೆ. ಅಂದರೆ ಇವತ್ತೇ ಹಾಕ್ಬೋದು ಅಂತೇಳಿ ನಮ್ಮ ಅನಿಸಿಕೆ. ನನಗೆ ಸಿಕ್ಕಿರೋ ಇನ್ಫಾರ್ಮೇಷನ್ ಏನಪ್ಪ ಅಂದರೆ, I think ಇವತ್ತೇ ಹಾಕ್ತಾರೆ ಗುರು. ಇವತ್ತು ಹಾಕಿದರೆ ವೆಲ್, ವೆರಿ ವೆಲ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ನಾಳೆ ಹಬ್ಬಕ್ಕೆ ಗೃಹಲಕ್ಷ್ಮಿಯರಿಗೆ ಗೌರಿ ಹಬ್ಬ ಮಾಡೋದಕ್ಕೆ ದುಡ್ಡು ಸಿಗುತ್ತೆ, ಅದೊಂದು ಒಳ್ಳೆ ವಿಚಾರ ಅಂತಲೇ ಹೇಳ್ಬೋದು. ಹಾಗಾಗಿ ನಾಳೆ ಅಕಸ್ಮಾತಾಗೆಲ್ಲ ನಾನು ದುಡ್ಡು ಹಾಕಿದರೆ ನಾಡ್ದು ಗಣೇಶನ ಹಬ್ಬ ನಮ್ಮ ಹುಡುಗರಿಗೆ ಕೊಡಬೇಕಾಗುತ್ತೆ. ನೀವು ಚಂದ ವಸೂಲಿಗಂತ ಬರ್ತಾ ಇರ್ತಾರೆ, ಅದಕ್ಕಂತ ಬರ್ತಾ ಇರ್ತಾರೆ, ಅವರಿಗೆ ದುಡ್ಡನ್ನ ಕೊಡಬೇಕಾಗುತ್ತೆ. ಯಾರಿಗೂ ಕೂಡ ಈ ಸಲ ಮೋಸ ಮಾಡಬೇಡಿ. ಎಲ್ಲರೂ ಕೂಡ ಬಿಲೋ 100 ಯಾರು ಕೊಡಬೇಡಿ, ಎಬೋ 100 ಕೊಡಿ. ಯಾಕಪ್ಪ ಅಂದರೆ ಅವರು ಕೂಡ ಈ ವರ್ಷ ಜೋಶಾಗಿ ಮಾಡ್ಕೊಡ್ಲಿ. ಯಾಕಪ್ಪ ಅಂದರೆ ಈ ವರ್ಷ ಮಳೆ ಜಾಸ್ತಿ ಆಗಿರ್ಬೋದು. ಅದೇ ರೀತಿ ಈ ಚಿತ್ರದುರ್ಗದ ಸೈಡೆಲ್ಲ ಮಳೆ ಕಮ್ಮಿ ಇದೆ ಗುರು ಈ ವರ್ಷ. ಬೇರೆ ಕಡೆ ಕಂಪೇರ್ ಮಾಡಿಕೊಂಡ್ರೆ ಇಲ್ಲಿ ಒಂದು 100ಗೆ ಒಂದು 35-40% ಇದೆ ನಮ್ಮೂರ ಕಡೆ ಎಲ್ಲ. ನಿಮ್ಮೂರ ಕಡೆ ಯಾವ ರೀತಿ ಮಳೆ ಇದೆ ಅನ್ನೋದನ್ನ ಮರಿದಿರ ವೀಡಿಯೋ ಕೆಳಗಡೆ ಕಮೆಂಟ್ ಮಾಡಿ. ಯಾಕಪ್ಪ ಅಂದರೆ ಇಲ್ಲಿ ಮಳೆ ಸಿಕ್ಕಾಪಟ್ಟೆ ಕಮ್ಮಿ ಇದೆ. ಇಲ್ಲಿ ಜಾಸ್ತಿ ಈರುಳ್ಳಿ ಅನ್ನೋದನ್ನ ಬೆಳೀತಾ ಇದ್ದಾರೆ, ಹಾಗಾಗಿ ಇಲ್ಲಿ ಮಳೆ ಕಮ್ಮಿ ಬರ್ತಾ ಇದೆ. ಇದೊಂದು ಬ್ಯಾಡ್ ವಿಷಯ ಅಂತಲೇ ಹೇಳ್ಬೋದು. ಬೇರೆ ಕಡೆ ನೋಡ್ತಾ ಇರ್ಬೋದು, ಚಿತ್ರದುರ್ಗ, ದಾವಣಗೆರೆ ಬಿಟ್ಟರೆ ದಾವಣಗೆರೆಯಲ್ಲೂ ಕೂಡ ಜಾಸ್ತಿ ಮಳೆ ಅನ್ನೋದು ಆಗ್ತಾ ಇದೆ. ಬಟ್ not bad, ಕ್ಲೀನಾಗಿ ಆಗಿದೆ ಅವ್ರಿಗೆ ಎಷ್ಟು ಬೇಕೋ ಅಷ್ಟು. ಅದೇ ರೀತಿ ದುರ್ಗದಲ್ಲಿ ಒಂದು ಕಡೆ ಭಾಳ ಮಳೆ ಆಗ್ತಾ ಇದೆ, ಮತ್ತು ಇನ್ನೊಂದು ಕಡೆ ನೋಡಿದ್ರೆ ಮಳೆನೇ ಇಲ್ಲ. ಯಾಕಡೆಯಪ್ಪ ಅಂತಂದರೆ ಈ ಸಿರಿಗೆರೆ ಸೈಡು ಸಿಕ್ಕಾಪಟ್ಟೆ ಮಳೆ, ಮತ್ತು ಈ ಹಿರಿಯೂರು, ಚಳ್ಳಕೆರೆ, ದುರ್ಗ ಆ ಕಡೆ ಎಲ್ಲ ಕಮ್ಮಿ ಮಳೆ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಗೃಹಲಕ್ಷ್ಮಿ ಅವರಿಗೆ ಗುಡ್ ನ್ಯೂಸ್ ಅಂತ ಹೇಳಾಯಿತು. ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನನಗೆ ಭಾಳ ಹರ್ಟ್ ಆಗುತ್ತೆ. ಭಾಳ ದಿನ ಆದಮೇಲೆ ವೀಡಿಯೋ ಹಾಕಿದ್ದೀನಿ, ನನಗೂ ಕೂಡ ಗೊತ್ತು. ಅದೇ ರೀತಿ ಯಾವ ಯಾವ ಜಿಲ್ಲೆಗಳು ಅಲ್ಲ ಗುರು, ಎಲ್ಲ ಜಿಲ್ಲೆಗಳಿಗೂ ಹಾಕ್ತಾ ಇದ್ದಾರೆ ಇವಾಗ ಗೃಹಲಕ್ಷ್ಮಿ ದುಡ್ಡು. ಮುಂಚೆ ಆದರೆ ಇಷ್ಟಿಷ್ಟು ಜಿಲ್ಲೆಗಳಿಗಂತೇಳಿ ಡಿವೈಡ್ ಮಾಡಿಬಿಟ್ಟು ಹಾಕ್ತಾಯಿದ್ರು. ಈಗ ಎಲ್ಲ ಜಿಲ್ಲೆಗಳಿಗೂ ಒಂದೇ ದಿನ ಹಾಕ್ತಿದ್ದಾರೆ. ಅಂದರೆ ಟೈಮಿಂಗ್ಸಲ್ಲಿ ಹೆಚ್ಚು ಕಮ್ಮಿ ಆಗ್ತಾಯಿದೆ. ಒಬ್ರಿಗೆ ಬೆಳಿಗ್ಗೆ ಬೀಳ್ಬೋದು, ಒಬ್ರಿಗೆ ಮಧ್ಯಾಹ್ನ ಬೀಳ್ಬೋದು, ಒಬ್ರಿಗೆ ಸಂಜೆ ಬೀಳ್ಬೋದು. ಒಟ್ಟು ಒಂದೇ ದಿನದಲ್ಲಿ ಎಲ್ಲರ ದುಡ್ಡು ಕೂಡ ಹಾಕ್ತಾ ಇದ್ದಾರೆ. ಎಲ್ಲರೂ ಕೂಡ ನನಗೂ ನಿಮಗೆಲ್ಲರೂ ಕೂಡ ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಇವತ್ತಿನ ವೀಡಿಯೋದ ಟಾಪಿಕ್ ಆಗಿತ್ತು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ.